ಓಂ ಅರ್ಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಹತ್ತು. ನಾತ್ಯದ್ಭುತಂ ಭುವನಭೂಷಣ ಭೂತನಾಥ ಭೂತೈರ್ಗುಣೈರ್ಭುವಿ ಭವಂತಮಭೀಷ್ಟುವಂತಃ ತುಲ್ಯಾ ಭವಂತಿ ಭವತೋ ನನು ತೇನ ಕಿಂ ವಾ ಭೂತ್ಯಾಶ್ರಿತಂ ಯಹ ಇಹ ನಾತ್ಮಸಮಂ ಕರೋತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಭುವನಭೂಷಣ ಅರ್ಥಾತ್ ಲೋಕಕ್ಕೆ ಅಲಂಕಾರ ಪ್ರಾಯರಾಗಿರುವ ಜಿನೇಶ್ವರರೇ. ಭೂತನಾಥ ಅರ್ಥಾತ್ ಪ್ರಾಣಿಗಳ ಒಡೆಯರೇ. ಭೂತೈಹಿ ಅರ್ಥಾತ್ ಹೆಚ್ಚಾದ, ಗುಣೈಹಿ ಅರ್ಥಾತ್ ಗುಣಗಳಿಂದ, ಭುವಿ ಅರ್ಥಾತ್ ಭೂಮಿಯಲ್ಲಿ, ಭವಂತಂ ಅರ್ಥಾತ್ ನಿಮ್ಮನ್ನು, ಅಭಿಷ್ಟುವಂತಹ ಅರ್ಥಾತ್ ಸ್ತೋತ್ರ ಮಾಡುವವರು, ಭವತಃ ತುಲ್ಯ ಅರ್ಥಾತ್ ನಿಮಗೆ ಸಮಾನರಾಗಿ, ಭವಂತಿ ಅರ್ಥಾತ್ ಆಗುವವರೆಂಬುದು, ನಾತ್ಯದ್ಭುತಂ ಅರ್ಥಾತ್ ಆಶ್ಚರ್ಯವೇನಲ್ಲ, ಯಹ ಅರ್ಥಾತ್ ಯಾವನು, ಇಹ ಅರ್ಥಾತ್ ಇಲ್ಲಿ, ಭೂತ್ಯ ಅರ್ಥಾತ್ ಸಂಪತ್ತಿನಿಂದ, ಆಶ್ರಿತಂ ಅರ್ಥಾತ್ ಆಶ್ರಯಕ್ಕೆ ಬಂದವನನ್ನು, ಆತ್ಮಸಮಂ ಅರ್ಥಾತ್ ತನಗೆ ಸಮಾನನಾಗಿ, ನ ಕರೋತಿ ಅರ್ಥಾತ್ ಮಾಡುವುದಿಲ್ಲ. ಇದರ ಭಾವಾರ್ಥ ಹೀಗಿವೆ.
ಜಗತ್ತಿಗೆ ಆಭರಣದಂತಿರುವ ಮತ್ತು ಪ್ರಾಣಿಗಳಿಗೆ ಒಡೆಯನಾದ ಜಿನೇಶ್ವರನೇ, ನಿಮ್ಮನ್ನು ಭಕ್ತಿಯಿಂದ ಸ್ತೋತ್ರ ಮಾಡುವವನು ನಿಮಗೆ ಸಮಾನರಾಗುತ್ತಾರೆ. ಇದರಲ್ಲಿ ಆಶ್ಚರ್ಯವಿಲ್ಲ. ತನ್ನ ಆಶ್ರಯಕ್ಕೆ ಬಂದವನನ್ನು ಯಾವನು ತಾನೇ ತನಗೆ ಸಮಾನನನ್ನಾಗಿ ಮಾಡುತ್ತಾರೆ? ಸಾಮಾನ್ಯವಾಗಿ ಮನುಷ್ಯರು ತಮ್ಮ ಆಶ್ರಯಕ್ಕೆ ಬಂದವರನ್ನು, ಅಂದರೆ ಸೇವಕನನ್ನು ತಮ್ಮ ಸಮಾನರಾಗಿ ಮಾಡುವುದಿಲ್ಲವೆಂದು. ಆದರೆ ಜಿನಭಗವಾನರ ಧ್ಯಾನದಲ್ಲಿ ಮಗ್ನರಾದವರು ತೀರ್ಥಂಕರ ಬಂಧವನ್ನು ಪಡೆಯುವರು ಎಂದು ಭಾವವು.